ಮಾತು ತಡವಾಗೋದು ಅಂದ್ರೆ ಇವಾಗ ಮಾತಾಡ್ತೀವಿ ಸರಿ, ಆದ್ರೆ ಮಾತನ್ನ ಫಸ್ಟ್ ನಾವು ಅರ್ಥನೂ ಮಾಡ್ಕೋಬೇಕು. ಒಂದ್ ಮಗು ಹುಟ್ಟಿದಾಗ ಒಂದ್ ವರ್ಷ ಯಾವ ಮಗುನು ಮಾತಾಡೋದಿಲ್ಲ, ಯಾಕೆಂದ್ರೆ ಅವರು ಮಾತನ್ನ ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಒಬ್ರನ್ನ ಮುಖ ನೋಡಿ ಅವ್ರ ಏನ್ ಮಾಡ್ತಾ ಇದಾರೆ ನಾನು ಅದನ್ನೇ ಮಾಡ್ಬೇಕು, ಅವ್ರೇನ್ ಹೇಳಕ್ ಟ್ರೈ ಮಾಡ್ತಿದ್ದಾರೆ ನಾನು ಅದನ್ನೇ ಹೇಳ್ಬೇಕು ಅನ್ನೋದನ್ನ ಕಲಿತಾ ಬರ್ತಾರೆ. ಆಯ್ತಾ? ಒಂದು ವರ್ಷ ಹತ್ತತ್ರ ಮಕ್ಕಳು ಅವರಾಗೆ ಆ ಮಾತಾಡೋದಕ್ಕೂ ಟ್ರೈ ಮಾಡಕ್ ಶುರು ಮಾಡ್ತಾರೆ. ಇದು ಆಗದೆ ಇದ್ದಾಗ ಮಾತು ಎಕ್ಸ್ಪ್ರೆಸ್ ಮಾಡೋದಿರ್ಬೋದು, ಅಥವಾ ಮಾತು ಅರ್ಥ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಇನ್ನೊಬ್ರ ಜೊತೆ ಕಮ್ಯುನಿಕೇಟ್ ಮಾಡೋದಿರ್ಬೋದು, ಇವ್ ಮೂರನ್ನು ಅವರು ಆ ಏಜಿಗೆ ಒಂದ್ ವರ್ಷ ಹತ್ತತ್ರ ಮಾಡ್ತಲೇ ಇದ್ದಾಗ ಅದಕ್ಕೆ ನಾವು Speech Delay ಅಂತ ಹೇಳ್ತೀವಿ. ಮಾತು ತಡವಾಗೋದಕ್ಕೆ ಆ ತುಂಬಾ ಬೇರೆ ಬೇರೆ ತರ ಕಾರಣಗಳಿದೆ. ಒಂದು ಒಳಗಿನ ತೊಂದರೆಗಳು, ಅಂದ್ರೆ ಇಂಟರ್ನಲ್ ಡಿಫಿಕಲ್ಟೀಸ್ ಅಂತ ಏನ್ ಹೇಳ್ತೀವಿ. ಮಕ್ಕಳಿಗೆ ಹುಟ್ಟಿದಾಗ್ಲೇ ತೊಂದರೆ ಇರ್ಬೋದು, ಅಥವಾ ಜೆನೆಟಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಅವರ ಮೆದುಳಲ್ಲಿ ಆ ಬೆಳವಣಿಗೆನೂ ಲೇಟ್ ಆಗಿರ್ಬಹುದು, ಬುದ್ಧಿಶಕ್ತಿ ತೊಂದರೆ ಇರ್ಬೋದು. ಈ ತರ ಎಲ್ಲ ಇದ್ದಾಗ ಒಳಗಿನ ತೊಂದರೆಗಳು. ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತ ಏನ್ ಹೇಳ್ತೀವಿ ಅಂದ್ರೆ ವಾತಾವರಣದಿಂದ ಆಗುವಂತ ತೊಂದರೆಗಳಂದ್ರೆ ಆ ಎಕ್ಸ್ಪೋಜರ್ ಇಲ್ಲದೆ ಇರೋದು, ಅಂದ್ರೆ ಮಗು ಜೊತೆ ಮಾತಾಡ್ಸೋದಕ್ಕೆ ಇಂಟರಾಕ್ಟ್ ಮಾಡೋದಕ್ಕೆ ಸಮಯ ಇಲ್ದಲೆ ತುಂಬಾ ಗ್ಯಾಜೆಟ್ ಎಕ್ಸ್ಪೋಜರ್ ಇದ್ದು ಟಿವಿ ನೋಡೋದು ಅಥವಾ ಮೊಬೈಲ್ ನೋಡೋದು, ಇದ್ರಿಂದಾನೇ ಡಿಲೇ ಆಗೋದಕ್ಕಿಂತ ಆ ಎಂಗೇಜ್ಮೆಂಟ್ ಇದ್ದಾಗ ನಾನು ಮೊಬೈಲೇ ನೋಡ್ತಾ ಇರ್ತೀನಿ, ನನ್ ಬೇರೆ ಏನು ಮಾಡೋದಕ್ಕೆ ಆಗೋದಿಲ್ಲ ಅಥವಾ ನಂಗೆ ಬೇರೆ ಏನಾದ್ರೂ ಆ ಇಂಟ್ರೆಸ್ಟೇ ಇಲ್ಲ ಅಂತ ಆದಾಗ ಏನಾಗತ್ತೆ, ಮಕ್ಕಳು ಬೇರೆ ಎಲ್ಲಾ ವಿಷಯದಲ್ಲೂ ಗಮನ ಕೊಡೋದನ್ನ ಕಡಿಮೆ ಮಾಡ್ತಾರೆ, ಅಥವಾ ಒಂದೇ ವಿಷಯದಕ್ಕೆ ಜಾಸ್ತಿ ಹೊತ್ತು ಗಮನ ಕೊಡೋದಕ್ಕೂ ಅವ್ರಿಗೆ ತೊಂದರೆ ಆಗ್ತಾ ಬರುತ್ತೆ. ಇದರಿಂದ ನಾವು ಬೆಳವಣಿಗೆಯಲ್ಲಿ ಏನೇನ್ ಆಗ್ಬೇಕು, ಓ ನಾವು ಬೇರೆಯವ್ರನ್ನ ನೋಡಿ ಆ ಅರ್ಥ ಮಾಡ್ಕೊಂಡು ಕಲಿಯೋದು, ಅಥವಾ ಬೇರೆಯವ್ರ ಜೊತೆ ಆ ಆಟ ಆಡೋದು, ಅದರಿಂದ ಕಲಿಯೋದು, ಅದರಿಂದ ಏನ್ ಬೆನಿಫಿಟ್ಸ್ ಇರುತ್ತೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದ್ರಿಂದನೂ ಡಿಲೇ ಇರ್ಬೋದು. ಆದ್ರೆ ಕೆಲವು ಸತಿ ಏನಾಗುತ್ತೆ, ಒಂದೇ ವಿಷಯದಿಂದ ನಮ್ಗೆ ಆ ಮಾತಲ್ಲಿ ನಿಧಾನ ಆಗತ್ತೆ ಅಂತ ಹೇಳಕ್ ಆಗೋದಿಲ್ಲ. ಕೆಲವು ಸತಿ ಎರಡು ಮೂರು ಈ ತರ ಎಷ್ಟೊಂದ್ ತೊಂದರೆಗಳು ಒಟ್ಟಿಗೆ ಸೇರಿದಾಗ ನಿಮಗೆ ಮಾತು ಡಿಲೇ ಆಗೋದು ಕಾಣಿಸುತ್ತೆ. ಇವಾಗ ಆ ಮಕ್ಕಳು ಮಾತಾಡ್ಬೇಕು, ಆ ಆ ಏಜಿಗೆ ಆ ಆ ಮೈಲ್ ಸ್ಟೋನ್ಸ್ ಅಂತ ಏನ್ ಹೇಳ್ತೀವಿ, ಬೆಳವಣಿಗೆಯಲ್ಲಿ ಒಂದು ಮೈಲ್ಗಲ್ಲು, ಅದನ್ನ ಅವ್ರು ಆ ಆ ಟೈಮಿಗೆ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದನ್ನ ನಾವು ಚೆಕ್ ಮಾಡ್ಕೋಬೇಕಾಗ್ತಾ ಇರತ್ತೆ, ಆಯ್ತಾ? ಹುಟ್ಟಾಗ್ಲಿಂದನೂ ನಿಮ್ಗೆ ಒಬ್ರು ಪೀಡಿಯಾಟ್ರಿಷಿಯನ್ ಇರ್ತಾರೆ, ಅವ್ರು ಹೇಳ್ತಾರೆ, ವ್ಯಾಕ್ಸಿನೇಷನ್ ಹೋದಾಗ್ಲೂ ಹೇಳ್ತಾರೆ, ಇದು ಮಾಡ್ತಾ ಇದೆಯಾ ಮಕ್ಳು, ಮಕ್ಳು ಬೆಳವಣಿಗೆಗೆ ಏನ್ ಬೇಕು ಅದೆಲ್ಲ ಕರೆಕ್ಟ್ ಆಗಿ ಆಗ್ತಾ ಇದೆಯಾ ಅಂತ. ಅವ್ರಾಗೆ ಹೇಳ್ದೇ ಇದ್ರು ನಾವು ಕೇಳ್ಕೊಳ್ಬೇಕು. ಓಕೆ, ಹುಟ್ಟದಾಗ್ಲೇ ಒಂದು ಕಿವಿ ಟೆಸ್ಟ್ ಅಂತ ಮಾಡಿರ್ತಾರೆ. ಅಗ ಅಕಸ್ಮಾತ್ ಅದ್ ಸರಿ ಇದೆ ಅಂತ ಹೇಳಿದ್ರೆ ತೊಂದ್ರೆ ಇಲ್ಲ, ಅಕಸ್ಮಾತ್ ಮತ್ತೆ ಮತ್ತೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ಫಾಲೋ ಅಪ್ ಮಾಡ್ಬೇಕು. ನಾವು ಪೇರೆಂಟ್ಸ್ ಆಗಿ, ಈಗ ನಂದೇ ಒಂದು ಮಗು ಇದ್ದಾಗ ನಾನ್ ಏನ್ ಮಾಡ್ತೀನಿ, ಎಲ್ಲಾ ಮಕ್ಳು ಒಂದ್ ಆರ್ ತಿಂಗಳಿಗೆ ಬಾಬಾ ಬೂಬು ಅಂತನೋ ಏನೋ ಒಂದು ಶಬ್ದ ಮಾಡಕ್ ಶುರು ಮಾಡ್ತಾರೆ ಬಾಯಲ್ಲಿ, ಅಥವಾ ಆ ನಾನ್ ಆಟ ಆಡ್ತಿರುವಾಗ ಅದನ್ನೇ ಕಾಪಿ ಮಾಡಕ್ ಟ್ರೈ ಮಾಡ್ತಾರೆ, ಅಥವಾ ಆ ನಾನು ಮಗು ಹತ್ರ ಹೋಗದೆ ಇದ್ರು ನಮ್ಮನ್ ಹುಡ್ಕೊಂಡ್ ಬರೋ ತರ ಒಂದು ಆಟ ಇರುತ್ತೆ. ಅದೆಲ್ಲ ಮಾಡ್ತಾ ಇದೀಯಾ ನನ್ ಮಗು ಅಂತ ನಾನು ಫಸ್ಟ್ ನೋಡ್ಬೇಕು. ಅಥವಾ ಮಾಡ್ತಾನೆ ಇಲ್ಲ ಅಂದ್ರೆ ಅದಕ್ಕೆ ಏನ್ ಕಾರಣ ಇರಬಹುದು ಅಂತಾನು ನೋಡ್ಬೇಕು. ನಾವು ಅಹ್ ತಾಯಿ ತಂದೆ ಆಗಿ ನಮಗೆ ಒಂದ್ ಒಂದ್ ಅರಿವಿರುತ್ತೆ, ನನ್ ಮಗು ಇದ್ ಮಾಡ್ತಾ ಇದೆ, ನನ್ ಮಗು ಇದ್ ಮಾಡ್ತಾ ಇಲ್ಲ ಅಂತ. ಆದ್ರೆ ಅದನ್ನ Speech Delay ಅಥವಾ ಇದು ತೊಂದ್ರೆ, ನಾನ್ ಯಾರಿಗಾದ್ರೂ ತೋರಿಸ್ಬೇಕು ಅಂತ ಹೇಗ್ ಗೊತ್ತಾಗತ್ತೆ? ಅದು ದಿನಚರಿಯಲ್ಲಿ ಆಕ್ಟಿವಿಟೀಸ್ ಅಲ್ಲಿ ತೊಂದ್ರೆ ಆದಾಗ, ಅಥವಾ ನಾನ್ ಹೇಳೋದು ನನ್ ಮಗುಗ್ ಅರ್ಥ ಆಗ್ತಾ ಇಲ್ಲ, ನಾನ್ ಎಷ್ಟೇ ಕನೆಕ್ಟ್ ಮಾಡಕ್ ಟ್ರೈ ಮಾಡಿದ್ರು ನನ್ ಮಗುವಿಂದ ನನಗ್ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಅಥವಾ ನನ್ ಮಗು ಏನೋ ಮಾಡತ್ತೆ ಅದ್ ನನಗ್ ಅರ್ಥ ಆಗ್ತಾ ಇಲ್ಲ, ಅಥವಾ ನಾನ್ ನೋಡ್ದಂಗೆ ಎಲ್ಲಾ ಮಕ್ಳು ಆರ್ ತಿಂಗಳು ಮಗು ಅಥವಾ ಒಂದ್ ವರ್ಷದ ಮಗು ತರ ನನ್ ಮಗು ಮಾತಾಡ್ತಾ ಇಲ್ಲ ಅಂತ ಅನ್ನಿಸ್ದಾಗ ನಾವು ಒಂದ್ ಸ್ವಲ್ಪ ಅದನ್ನ ರೆಡ್ ಫ್ಲಾಗ್ಸ್ ಅಂತ ಹೇಳ್ತೀವಿ. ಅಂದ್ರೆ ಒಂದ್ ಸ್ವಲ್ಪ ಓಕೆ ಆ ನಾವೇನಾದ್ರೂ ಮಾಡ್ಬೇಕಾಗಬಹುದು ಅಂತ ಯೋಚನೆ ಮಾಡ್ಕೊಂಡು ಗೊತ್ತಿರೋರ್ ಹತ್ರ ಯಾರಾದ್ರೂ ಸ್ಪೆಷಲಿಸ್ಟ್ ಹತ್ರ ಒಂದ್ಸತಿ ತೋರ್ಸಿದ್ರೆ ನಮಗ್ ಗೊತ್ತಾಗತ್ತೆ. ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಸೈನ್ಸ್ ಏನು ಅಂದ್ರೆ, ಮುಖ ನೋಡಿ ಐಡೆಂಟಿಫೈ ಮಾಡ್ತಾರ, ನಾನ್ ಮಾತಾಡ್ ಮಾತೇ ಆಡ್ಬೇಕು ಅಂತ ಇಲ್ಲ, ಅಟ್ಲೀಸ್ಟ್ ನಾನ್ ಮಾಡಿದ್ದನ್ನ ಕಾಪಿ ಮಾಡೋದು, ಒಂದು ಅಹ್ ನಾನೊಂದ್ ಮಾಡ್ತೀನಿ ನೀನೊಂದ್ ಮಾಡ್ತೀಯ, ಒಂದು ರೆಸ್ಪಾನ್ಸ್ ಇರುತ್ತೆ ಆ ಮಗು ಜೊತೆ. ಎಕ್ಸ್ಚೇಂಜ್ ಅಂತ ಹೇಳ್ತೀವಿ, ಎಕ್ಸ್ಚೇಂಜ್ ಆಫ್ ಕಮ್ಯುನಿಕೇಶನ್. ಅದು ಮಾತೇ ಆಗಿಲ್ದೇ ಇರ್ಬೋದು, ನಾನ್ ವೇವ್ ಮಾಡಿದಾಗ ಮಗುನು ವೇವ್ ಮಾಡುತ್ತಾ, ಆತರ ಎಲ್ಲ ಮಾಡ್ತಾ ಇದ್ದಾಗ ಮಕ್ಳು ಕಲಿತಾ ಇದ್ದಾರೆ, ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ಒಂದ್ ಸ್ವಲ್ಪ ಒಂದ್ ಟೂ ತ್ರೀ ಮಂತ್ಸ್ ಹಿಂದೆ ಮುಂದೆ ಆದ್ರೂ ತೊಂದ್ರೆ ಇಲ್ಲ. ಬಟ್ ಇದಕ್ಕಿಂತ ಜಾಸ್ತಿ ನನಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂದ್ರೆ ಅದಕ್ಕೆ ನಾವು ಒಂದ್ ಸ್ವಲ್ಪ ಸ್ಪೆಷಲಿಸ್ಟ್ ಹತ್ರ ಹೋಗಿ ಕೇಳ್ಬೇಕಾಗತ್ತೆ, ಓಕೆ ಇದು ಸರಿನಾ, ಅಥವಾ ನಾವು ಸರಿ ಇದ್ರೂವೆ ಒಂದ್ ಎರಡ್ ಮೂರ್ ತಿಂಗಳು ಲೇಟ್ ಇದೆ ಅಂದ್ರುವೆ ನಾವು ಮನೇಲಿ ಏನ್ ಮಾಡ್ಬಹುದು ಅನ್ನೋದನ್ನ ನಾವು ತಿಳ್ಕೊಬೇಕು.
ಇವಾಗ ಏನಾಗತ್ತೆ ಅಂದ್ರೆ, ಎಷ್ಟೊಂದ್ ಜನ ಮಕ್ಕಳು ಎಲ್ಲರೂ ಒಂದೇ ರೀತಿ ಬೆಳವಣಿಗೆ ಇರೋದಿಲ್ಲ ಅಲ್ವಾ? ಎಲ್ಲಾ ಮಕ್ಕಳು ಬೇರೆ ತರಾನೇ ಬೆಳೆಯೋದು. ಯಾಕೆಂದ್ರೆ ಬೆಳವಣಿಗೆಗೆ ಒಂದೇ ಫ್ಯಾಕ್ಟರ್ ಕಾರಣ ಆಗಿದ್ದಿದ್ರೆ ಎಲ್ಲರೂ ಒಂದೇ ತರ ಬೆಳ್ಕೊಂಡು ಹೋಗಿರೋರು ಅಲ್ವಾ? ಇವಾಗ ನಾವು ಒಂದು ಗಿಡ ನೆಟ್ರುವೆ, ಎಲ್ಲಾ ಗಿಡಗಳು ಒಂದು ಇಪ್ಪತ್ತು ಸಸಿ ಒಟ್ಟಿಗೆ ಹಾಕಿದ್ರುವೆ ಎಲ್ಲಾ ಗಿಡಗಳು ಒಂದೇ ದಿವಸ ಬೆಳೆಯಲ್ಲ. ಒಂದು ಬೇಗ ಚಿಗುರುತ್ತೆ, ಒಂದು ಲೇಟ್ ಆಗಿ ಚಿಗುರುತ್ತೆ, ಒಂದ್ರಲ್ಲಿ ಬೇಗ ಹೂ ಬರುತ್ತೆ, ಒಂದು ಜಾಸ್ತಿ ಉದ್ದ ಆಗುತ್ತೆ, ಆಮೇಲೆ ಹೂ ಬರುತ್ತೆ. ಎಲ್ಲದು ಬೆಳವಣಿಗೆ ಪ್ರಕೃತಿಲೇ ಒಂದು ತುಂಬಾ ವೇರಿಯೇಷನ್ಸ್ ಇರುತ್ತೆ ಅಂತ ಹೇಳ್ತೀವಿ. ಹಾಗೆ ಎಲ್ಲಾ ಮಕ್ಕಳು ಬೆಳವಣಿಗೆಲೂ ಆ ತರಾನೇ ವೇರಿಯೇಷನ್ಸ್ ಇರುತ್ತೆ. ಕನ್ಸರ್ನ್ ಅಥವಾ ನಮಗೆ ತೊಂದರೆ ಆಗ್ತಾ ಇದೆ ಅಥವಾ ನಮ್ಗೆ ಇವಾಗ ಭಯ ಆಗ್ತಾ ಇದೆ, ಇದು ಸರಿಯಾದ ರೀತಿಲಿ ಬೆಳವಣಿಗೆ ಆಗ್ತಾ ಇದೆ ಇಲ್ವಾ ಅಂತ ನನಗ್ ಗೊತ್ತಿಲ್ಲ ಅಂತ ಯಾವಾಗ ಅನ್ಸೋದು ಅಂದ್ರೆ, ಒಂದು ಆಹ್ ಮಾತ್ ಆಡ್ತಾನೆ ಇಲ್ಲ ಅಥವಾ ಆ ಗೊತ್ತಾಗುತ್ತೆ ಮಗು ಓಕೆ ಸ್ಟ್ರಗಲ್ ಮಾಡ್ತಾ ಇದೆ, ನನಗ್ ಗೊತ್ತಾಗ್ತಾ ಇದೆ ನನ್ ಮಗು ಏನೋ ಹೇಳಕ್ ಪ್ರಯತ್ನ ಪಡ್ತಾ ಇದೆ ಆದ್ರೆ ಹೇಳಕ್ ಆಗ್ತಾ ಇಲ್ಲ, ಅಥವಾ ಬಿಹೇವಿಯರ್ ಅಂತ ಅನ್ಸುತ್ತೆ ಹೊರಗಿಂದ, ಏನೋ ಹೇಳಕ್ ಆಗದೆ ಇದ್ರೆ ಎಸಿತಾನೆ ಅಥವಾ ತಂದ್ ಕೊಡೋದ್ ಸುಮ್ನೆ ತಂದ್ ಕೊಟ್ಬಿಡ್ತಾನೆ, ಬಾಯಲ್ಲಿ ಏನು ಹೇಳಲ್ಲ, ನೋಡೋದಿಲ್ಲ, ಅಥವಾ ಅವ್ನ್ ಪಾಡಿಗೆ ಅವ್ನ್ ಆಟ ಆಡ್ಕೋತಾನೆ ಅಥವಾ ಆಟ ಆಡ್ಕೋತಾಳೆ, ನಮ್ ಹತ್ರ ಬರೋದಿಲ್ಲ, ಒಂದೇ ತರ ಆಟನೇ ಮತ್ತೆ ಮತ್ತೆ ಆಡ್ತಾ ಇರ್ತಾರೆ, ಮುಂದಕ್ಕೆ ಯೋಚನೆ ಮಾಡೋದಿಲ್ಲ, ಹೆಲ್ಪ್ ಬೇಕಾದಾಗ ಕೇಳಕ್ ಗೊತ್ತಾಗೋದಿಲ್ಲ. ಎಷ್ಟೊಂದ್ ಈ ತರ ಸೈನ್ಸ್ ನಮಗ್ ಕಾಣಿಸ್ದಾಗ ಅವಾಗ ಅನ್ಸುತ್ತೆ, ಓಕೆ ನನ್ ಮಗು ಮಾತ್ರ ಈ ತರ ಮಾಡ್ತಿದ್ಯಾ ಅಥವಾ ಎಲ್ಲಾ ಮಕ್ಳು ಇದೇ ತರ ಮಾಡ್ತಾರ ಅನ್ನೋದು ಒಂದು ಫಸ್ಟ್ ಡೌಟ್. ಅದು ಕನ್ಸರ್ನಿಂಗ್ ಪಾಯಿಂಟ್ ಅಂತ ನಾವ್ ಹೇಳ್ತೀವಿ, ಆಯ್ತಾ? ಆ ತರ ಕನ್ಸರ್ನಿಂಗ್ ಪಾಯಿಂಟ್ ಬಂದಾಗ ರಿಲೆವೆಂಟ್ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಹತ್ರ ಹೋಗ್ಬೇಕು. ಯಾರ ಹತ್ರ ಹೋಗ್ಬೇಕು ಅಂದ್ರೆ ಡಾಕ್ಟರ್ ಹತ್ರನೇ ಹೋಗ್ಬೇಕು ಅಥವಾ ಥೆರಪಿಸ್ಟ್ ಹತ್ರನೇ ಹೋಗ್ಬೇಕು ಅನ್ನೋದಕ್ಕಿಂತ ಫಸ್ಟ್ ನೀವು ಗೂಗಲ್ ಮಾಡ್ಬಾರ್ದು. ಯಾಕೆಂದ್ರೆ ಏನಾಗತ್ತೆ, ಅದ್ರಲ್ಲಿ ನಿಮಗೆ ಜಾಸ್ತಿ ಆ ಏನಾಗತ್ತೆ, ಇಂಟರ್ನೆಟ್ ಅಲ್ಲಿ ಹೋದಾಗ it is give you available information. ಅವಾಗ ಏನಾಗತ್ತೆ, ಎಲ್ಲದಕ್ಕೂ ಒಂದು ತೊಂದರೆ ಅಟ್ಯಾಚ್ ಆಗೇ ಇರುತ್ತೆ. ನಾ ಹೇಳ್ದಂಗೆ ಬೆಳವಣಿಗೆ ಎಲ್ಲಾ ತರ ಡಿಫ್ರೆಂಟ್ ಇದ್ದಾಗ ಎಲ್ಲಾ ಡಿಫ್ರೆನ್ಸ್ಗೂ ಒಂದೊಂದ್ ರೀಸನ್ ಇದ್ದೇ ಇರುತ್ತೆ. ಅದಕ್ಕೆ ಗೋ ಟು ಅ ಪ್ರೊಫೆಷನಲ್. ಯಾರಾದ್ರೂ ಇವಾಗ ಸ್ಪೀಚ್ ಥೆರಪಿಸ್ಟ್ ಅಂತ ಹೇಳ್ತೀವಿ ಅಥವಾ ಡೆವಲಪ್ಮೆಂಟಲ್ ಪೀಡಿಯಾಟ್ರಿಷಿಯನ್ ಅಂತ ಹೇಳ್ತೀವಿ, ಸೈಕಾಲಜಿಸ್ಟ್ ಇರ್ತಾರೆ, ಡೆವಲಪ್ಮೆಂಟಲ್ ಸೈಕಾಲಜಿಸ್ಟ್ ಅಥವಾ ಸೈಕ್ಯಾಟ್ರಿಸ್ಟ್ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಬೇಸ್ ಲೈನ್ ಅಸೆಸ್ಮೆಂಟ್ ಅಥವಾ ಡಯಾಗ್ನೋಸ್ಟಿಕ್ ಇವ್ಯಾಲ್ಯೂಯೇಷನ್ ಅಂತ ಮಾಡ್ತಾರೆ. ಅದ್ರಲ್ಲಿ ಓಕೆ, ಬೇರೆ ಮಕ್ಕಳಿಗೆ ಅದೇ ಏಜಿನ ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿದಾಗ ಬುದ್ಧಿಶಕ್ತಿಲಿ ಅಥವಾ ಬೆಳವಣಿಗೆದು ಮೈಲಿಗಲ್ಲಲ್ಲಿ ಏನಾದ್ರೂ ಹಿಂದುಳ್ಕೊಂಡಿದ್ದಾರಾ ಅನ್ನೋದನ್ನ ಟೆಸ್ಟ್ ಮಾಡ್ತಾರೆ. ಈ ಟೆಸ್ಟ್ ಮಾಡಿದಾಗ ನಮಗೆ ಏನ್ ಗೊತ್ತಾಗತ್ತೆ, ಎರಡ್ ರೀತಿ ಗೊತ್ತಾಗತ್ತೆ, ಯಾಕೆ ಹಿಂದೆ ಉಳ್ಕೊಂಡಿದ್ದಾರೆ ಅಥವಾ ಹಿಂದೆ ಉಳ್ಕೊಂಡಿದ್ರೆ ಎಷ್ಟು ಹಿಂದೆ ಉಳ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇದ್ರ ಬೇಸಿಸ್ ಮೇಲೆ ನಾವು ಮುಂದೆ ಏನ್ ಮಾಡ್ಬೇಕು ಅಂತ ಸಜೆಸ್ಟ್ ಮಾಡ್ತೀವಿ. ಹಾಗಂತ ಓಕೆ ಡಾಕ್ಟರ್ ಹತ್ರ ಹೋಗ್ಬೇಕು ಅಂದ ತಕ್ಷಣ ನನ್ ಮಗುನ್ಗೆ ತೊಂದ್ರೆ ಇದೆ ಅಂತ ನಾವು ಒಪ್ಕೊಂಡ್ಬಿಡ್ಬೇಕಾಗತ್ತೆ. ಅದಕ್ಕೋಸ್ಕರ ಎಷ್ಟೊಂದ್ ಪೇರೆಂಟ್ಸ್ ಹಿಂಜರಿತಾರೆ.
ಆ ಯಾಕೆಂದ್ರೆ it is still a big stigma ಅಲ್ವಾ? ಯಾಕೆಂದ್ರೆ ಅಷ್ಟೊಂದು ಬೇಗ ಆಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟನೇ. ಮನೇಲೂ ಹೇಳ್ತಾರೆ, ಅಯ್ಯೋ ಆ, ಆಗತ್ತೆ ಬಿಡು, ನೀನು ಲೇಟ್ ಮಾತಾಡಿದ್ದು, ನಿನ್ನ ಹಸ್ಬೆಂಡು ಲೇಟ್ ಮಾತಾಡಿದ್ದು, ಆತರ ಆದಾಗ ನಾವು ಸ್ವಲ್ಪ ಜಾಸ್ತಿನೇ ಅದನ್ನ ಲೈಟ್ ಆಗಿ ತಗೊಂಡ್ಬಿಡ್ತೀವಿ, ತುಂಬಾ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅವಾಗ ಏನಾಗುತ್ತೆ, ನಾವು ಮಕ್ಕಳು ಬೆಳವಣಿಗೆಯಲ್ಲಿರೋ ಕ್ರೂಷಿಯಲ್ ಪೀರಿಯಡ್ ಏನಿದೆ ಅದನ್ನ ಸ್ವಲ್ಪ ಮಿಸ್ ಮಾಡ್ಬಿಡ್ತೀವಿ. Younger the better. ಯಾವಾಗ ಕರ್ಕೊಂಡು ಹೋಗ್ಬೇಕು ಅನ್ನೋದನ್ನ ನೀವು ಕೇಳಿದ್ರೆ ಸ್ಪೆಸಿಫಿಕ್ ಆಗಿ ಒನ್ ಇಯರ್ ಆದ್ಮೇಲೆ ಎಲ್ಲಾರು ಅವ್ರವ್ರ ಮಕ್ಳನ್ನ ಸ್ವಲ್ಪ ಮಾನಿಟರ್ ಮಾಡ್ಬೇಕು, ನೋಡ್ತಾ ಇರ್ಬೇಕು ಎಷ್ಟು ಆ ಆ ಟೈಮ್ಗೆ ಆ ಮೈಲ್ಗೆಲ್ಲ ರೀಚ್ ಆಗ್ತಾ ಇದಾರಾ ಇಲ್ವಾ ಅಂತ. ಆಗ್ತಾ ಇಲ್ಲ ಅಂತೂ ನಿಮ್ಗೆ ಒಂದು ಎರಡ್ ಮಂತ್ ಟೂ ಮಂತ್ಸ್ ನೀವು ನೋಟಿಸ್ ಮಾಡಿದ್ರಿ, ಆಮೇಲೆ ಇನ್ನೊಂದ್ ಆರ್ ತಿಂಗಳಾದ್ರೂ ಏನ್ ಬರ್ಬೇಕಾಗಿತ್ತು, ಇವಾಗ ಆ ಅವರಾಗಿ ನಿಂತ್ಕೊಂಡು ನಡಿ ನಡಿಲಿಲ್ಲ ಅಂದ್ರೆ ನಮ್ಗೆ ತಕ್ಷಣ ಅನ್ಸುತ್ತಲ್ಲ, ಅಯ್ಯೋ ನನ್ ಮಗು ಒಂದ್ ಒಂದೂವರೆ ವರ್ಷ ಆದ್ರೂ ಎರಡ್ ವರ್ಷ ಆದ್ರೂ ನಡೀತಾ ಇಲ್ಲ ಅಂತ. ಅದೇ ತರ ಮಾತಿನ ರೀತಿಲೂ ನೋಡ್ಬೇಕಾಗತ್ತೆ. ಓಕೆ, ಒಂದ್ ವರ್ಷ ಅಂದ್ರೆ ಒಂದೊಂದು ಮೀನಿಂಗ್ಫುಲ್ ಪದ ಅಟ್ಲೀಸ್ಟ್ ಮಾತಾಡ್ಬೇಕು. ಅಂದ್ರೆ ಅಮ್ಮ ಅಂದ್ರೆ ಅಮ್ಮನ್ನ ಮಾತ್ರ ಅಮ್ಮ ಅಂತ ಹೇಳ್ಬೇಕು, ಎಲ್ಲಾ ವಿಮೆನ್ನು ಅಮ್ಮ ಅಂತ ಕರೆಯೋದಲ್ಲ. ಅಥವಾ ಹಾಗೆ ಒಂದು ಏನೋ ಊಟ ಅಂದ್ರೆ ತೋರ್ಸುವಂಥದ್ದು, ಕೈಯಲ್ಲಿ ಸನ್ನೆ ಮಾಡಿ ಬೇರೆಯವ್ರಿಗೆ ನನ್ಗೆ ಏನ್ ಬೇಕು ಅಂತ ಹೇಳುವಂಥದ್ದು, ಅಥವಾ ನಾವು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ಇದೆಲ್ಲ ಮಾಡ್ತಾ ಇಲ್ಲ ಅಂತ ಅನ್ಸಿದ್ರೆ ತಕ್ಷಣ ಯಾರಾದ್ರೂ ಸ್ಪೆಷಲಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕು. ಬೇರೆ ಬೇರೆ ತರ ತೊಂದರೆ ಇರುತ್ತೆ. ನಾನು ಮುಂಚೆ ಹೇಳ್ದಂಗೆ ಇಂಟರ್ನಲ್ ಡಿಫಿಕಲ್ಟೀಸ್ ಇರುತ್ತೆ, ಎಕ್ಸ್ಟರ್ನಲ್ ಡಿಫಿಕಲ್ಟೀಸ್ ಇರುತ್ತೆ. ಅಂದ್ರೆ ಒಳಗಿನ ತೊಂದರೆಗಳು, ಮೆದುಳಿಗೆ ತೊಂದರೆ ಆಗಿದ್ರೆ, ಹುಟ್ಟದಾಗ್ಲೇ ಪ್ರಾಬ್ಲಮ್ ಆಗಿದ್ರೆ, ಅಥವಾ ಬೆಳವಣಿಗೆ ಓವರ್ ಆಲ್ ಪೂರ್ತಿ ದೇಹದ್ದೇ ಬೆಳವಣಿಗೆ ಹಿಂದೆ ಇದ್ರೆ, ಆ ತರ ಎಲ್ಲಾ ತೊಂದರೆ ಇದ್ದಾಗ ಆ ಬೆಳವಣಿಗೆ ಆಗತ್ತೆ ವಿತ್ ಥೆರಪಿ. ಥೆರಪಿ ನಾವು ತರಬೇತಿ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಏನು ಕೊರತೆ ಇದೆ ಅದನ್ನ ನಾವು ಬೇರೆ ರೀತಿಯಲ್ಲಿ ಮಗುಗೆ ಆ ಸರಿ ಹೋಗೋ ರೀತಿಯಲ್ಲಿ ನಾವು ಅದನ್ನ ಪ್ರೆಸೆಂಟ್ ಮಾಡ್ತೀವಿ. ಮಗು ಹೇಗೆ ರಿಸೀವ್ ಮಾಡ್ಕೊಳ್ಳುತ್ತೆ ಅದ್ರ ಬೇಸಿಸ್ ಮೇಲೆ ಬೇಗ ಬೇಗ ಮುಂದಕ್ಕೆ ಪ್ರೋಗ್ನೋಸಿಸ್ ಆಗುತ್ತೆ ಅಂತ ಹೇಳ್ತೀವಿ. ಆದ್ರೆ ಕೆಲವು ಸತಿ ಏನಾಗತ್ತೆ, ಇದು ಒಂದ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಕ್ಕಾಗಲ್ಲ. ಕೆಲವು ಸತಿ ಬೇರೆ ಮಕ್ಳು ತರಂತೆ ಆರಾಮಾಗಿ ಬೆರ್ತ್ಕೊಂಡು ನಾರ್ಮಲ್ ಸ್ಕೂಲಿಗೆ ಹೋಗಿ ಅವರು ಸೆಲ್ಫ್ ಸಫಿಶಿಯೆಂಟ್ ಆಗಿ ಅವ್ರ ಪಾಡಿಗೆ ಅವರು ಜೀವನ ನಡೆಸುವಂತ ಸ್ಟೇಜ್ಗೆ ಬರಬಹುದು. ಕೆಲವು ಸತಿ ಆ ಎಲ್ಲಾ ಬರೀ Speech Delay ಅಲ್ದಲೆ ಬೇರೆ ಎಲ್ಲಾ ತೊಂದರೆಗಳ ಜೊತೆ ಮಾತು ಹಿಂದೆ ಇದ್ದಾಗ ನಾವು ಎಲ್ಲದಕ್ಕೂ ಸಪರೇಟ್ ಆಗಿ ಟ್ರೀಟ್ಮೆಂಟ್ ಕೊಡ್ಬೇಕಾಗತ್ತೆ. ಕೆಲವು ಮಕ್ಕಳಿಗೆ ಗಮನ ಕೊಡೋದ್ರಲ್ಲೇ ತೊಂದರೆ ಇದ್ದಾಗ ಅಥವಾ ಬೇರೆಯವ್ರ ಜೊತೆ ಬೆರ್ತು ಮಾತಾಡೋದಕ್ಕೆ ತೊಂದರೆ ಇದ್ದಾಗ ಆ ನಾವ್ ಯಾವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಕ್ ಆಗದೆ ಇರ್ಬೋದು. ಆದ್ರೆ ಸ್ಪೀಚ್ ಡಿಲೇಗೆ ತರಬೇತಿ ಇದೆ. ಎಷ್ಟೊಂದು ನಾನಿವಾಗ ಒಂದ್ ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದ್ ಐನೂರ್ ಆರ್ನೂರ್ ಜನ ಮಕ್ಳನ್ನ ನೋಡಿದ್ರೆ more than sixty to eighty percent ಮಕ್ಕಳು ಮಾತಾಡ್ತಾರೆ. ಇವಾಗ ಒಂದು ಟ್ವೆಂಟಿ ಪರ್ಸೆಂಟ್ ಮಕ್ಕಳಲ್ಲಿ ಅವರಲ್ಲಿ ತೊಂದ್ರೆನೇ ಜಾಸ್ತಿ ಇರ್ಬೋದು, ಅಥವಾ ಅವರು ತರಬೇತಿನೇ ಸರಿಗೆ ಕನ್ಸಿಸ್ಟೆಂಟ್ ಆಗಿ ಮಾಡದೇ ಇರ್ಬೋದು, ಬೇರೆ ಏನೋ ಆ ದೈಹಿಕ ಡಿಫಿಕಲ್ಟೀಸ್ ಇಂದ ಅಥವಾ ಬೇರೆ ಮೆಡಿಕಲ್ ಡಿಫಿಕಲ್ಟೀಸ್ ಇಂದ ಅವರು ಡಿಸ್ಕಂಟಿನ್ಯೂ ಮಾಡಿರ್ಬೋದು. ಇಂಥ ಕಂಡೀಷನ್ಸ್ ಅಲ್ಲಿ ನಾವು ಆ ಥೆರಪಿ ಇದ್ದು ಇಲ್ದಲೇನು ಆ ಬೇಗ ಗುಣವಾಗತ್ತಾ ಅಥವಾ ರಿಕವರ್ ಆಗ್ತಾರಾ ಅನ್ನೋದನ್ನ ಹೇಳಕ್ ಆಗೋದಿಲ್ಲ. But most of the cases ಅಲ್ಲಿ ಕರೆಕ್ಟ್ ಕರೆಕ್ಟ್ ಆಗಿ ನಾವು ಆ ಮಾಡ್ಕೊಂಡು ಹೋದ್ರೆ ಥೆರಪಿನ ಡೆಫಿನೆಟ್ಲಿ ಸ್ಪೀಚ್ ಡಿಲೇ ಇಂದ ಮುಂದೆ ಬರ್ತಾರೆ. ನಾನು ಅಕಸ್ಮಾತ್ ನಾನು ಡಾನ್ಸ್ ಕಲಿಬೇಕು ಅಂದ್ರೆ ನನ್ಗೆ ಕಾಲು ಕೈ ಆಡ್ಸಕ್ಕೆ ಬರಲ್ಲ, ಆದ್ರೆ ನಾನು ಡಾನ್ಸರ್ ಆಗ್ಬೇಕು. ಓಕೆ, ಇವಾಗ ನಾನು ಡಾನ್ಸ್ ಟೀಚರ್ ಹತ್ರ ಹೋಗಿ ಕೇಳ್ತೀನಿ, ನಾನು ಡಾನ್ಸ್ ಹೇಳ್ಕೊಡಿ, ಆ ನನ್ಗೆ ಎಷ್ಟು ದಿವಸ ಬೇಕು ಡಾನ್ಸ್ ಕಲಿಯಕ್ಕೆ ಅಂತ ಹೇಳಿ ನಾನು ಅಷ್ಟು ದಿವಸ ರಜೆ ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಇವಾಗ ನಮ್ ಡಾನ್ಸ್ ಟೀಚರ್ ಏನ್ ಮಾಡ್ತಾರೆ, ಫಸ್ಟ್ ಕೇಳ್ತಾರೆ, ಅಮ್ಮ ನಿಂಗ್ ಡಾನ್ಸ್ ಮುಂಚೆ ಕಲ್ತಿದ್ಯಾ, ಡಾನ್ಸ್ ಮಾಡಕ್ ಬರುತ್ತಾ? ಅವಾಗ ಅದು ನಾವು ಮಾಡೋ ಪ್ರಾಸೆಸ್ ಅಸೆಸ್ಮೆಂಟ್ ಮಕ್ಕಳಲ್ಲಿ. ಅಂದ್ರೆ ಈಗ ಇದುವರೆಗೂ ಮುಂಚೆ ಅವ್ರಿಗೆ ಏನಾದ್ರೂ ತರಬೇತಿ ಆಗಿದ್ಯಾ, ತರಬೇತಿ ಆಗಿದ್ರೆ ಅವ್ರು ಎಷ್ಟು ಇಂಪ್ರೂವ್ ಆಗಿದ್ದಾರೆ, ಅದಲ್ದಲೆ ಯಾವತ್ತೂ ತರಬೇತಿ ಆಗಿಲ್ಲ ಅಂದ್ರೆ ತೊಂದ್ರೆ ಎಷ್ಟಿದೆ. ನಮ್ ನಮ್ ಡಾನ್ಸ್ ಟೀಚರ್ ಹೇಳ್ತಾರೆ ಎಡ್ಗೈ ಮುಂದಕ್ ಮಾಡು, ನಾನ್ ಬಲ್ಗೈ ಮಾಡಿದ್ರೆ ಅಯ್ಯೋ ಇವಳಿಗೆ ತುಂಬಾ ಟೈಮ್ ಆಗತ್ತಪ್ಪ ಅಂತ ಹೇಳ್ತಾರೆ ಅಲ್ವಾ. ಸೊ ತೊಂದ್ರೆ ಎಷ್ಟಿದೆ, ನನಗೆ ಒಂದು ಸ್ಕಿಲ್ ಸೆಟ್ ಇರ್ಬೇಕು, ಒಂದು ಎಬಿಲಿಟಿ ಇರ್ಬೇಕು, ಆ ಎಬಿಲಿಟಿನ ಒಂದು ಒಳ್ಳೆ ಟೀಚರ್ ಸಿಗ್ಬೇಕು. ನಮ್ ನಾವ್ ಸ್ಕೂಲಲ್ಲಿ ನಾವು ಕಲ್ತಾಗ ಒಂದು ಫೇವ್ರೆಟ್ ಸಬ್ಜೆಕ್ಟ್ ಅಂತ ಇರ್ತಿತ್ತು. ಫೇವ್ರೆಟ್ ಸಬ್ಜೆಕ್ಟ್ ಯಾಕೆ ಅಂದ್ರೆ ಆ ಟೀಚರ್ ತುಂಬಾ ಚೆನ್ನಾಗಿ ಪಾಠ ಮಾಡ್ತಿದ್ರು, ಅದಕ್ಕೆ ಅದು ಫೇವ್ರೆಟ್ ಸಬ್ಜೆಕ್ಟ್. ಆ ತರ ಆ ಅದು ಎರಡನೇ ಫ್ಯಾಕ್ಟರ್. ಮೂರನೇ ಫ್ಯಾಕ್ಟರು ಎನ್ವಿರಾನ್ಮೆಂಟ್. ಎಲ್ಲಾರು ಸೇರಿ ಹೇಗೆ ಆ ಮಗು ಬೆಳವಣಿಗೆನ ನಾವು ಪುಷ್ ಮಾಡಕ್ ಆಗ್ತಾ ಇದೆಯಾ ಇಲ್ವಾ, ಆಯ್ತಾ. ರಿಯಲಿಸ್ಟಿಕ್ ಆಗಿ ಒಂದ್ ಐಡಿಯಲ್ ಸಿಚುವೇಶನ್, ಒಂದ್ ಬಾಕ್ಸ್ ಅಲ್ಲಿ ನಾವೊಂದು ಇದ್ದಿದ್ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಕರೆಕ್ಟ್ ಆಗಿ ಹಾಕ್ತೀವಿ ಅಂದ್ರೆ ಓಕೆ, ಕರೆಕ್ಟ್ ಆಗಿ ನಾನೊಂದ್ ಟೈಮ್ ಲೈನ್ ಹೇಳ್ಬೋದು. ಬಟ್ ಅದೇ ತರ ಎಲ್ಲಾ ಫ್ಯಾಕ್ಟರ್ಸು ತುಂಬಾ ಪ್ರಿಯಾರಿಟಿಲಿ ಇನ್ವಾಲ್ವ್ ಆಗಿದೆ ಅಂದಾಗ ಒಂದೇ ಒಂದು ಟೈಮ್ ಲೈನ್ ಹೇಳಕ್ ಆಗೋದಿಲ್ಲ. ಆದ್ರೆ ಹಂಗಂತ ಆ ಕೆಲವು ಸತಿ ಆರ್ ತಿಂಗಳು ಆಗ್ಬೋದು, ಕೆಲವು ಸತಿ ಎರಡ್ ವರ್ಷನೂ ಆಗ್ಬೋದು. ಹಂಗಂತ ಟೈಮ್ ಲೈನ್ ಹೇಳಕ್ಕೆ ಆಗೋದಿಲ್ಲ ಅಂತಾನೂ ಇಲ್ಲ. ಒಂದು ಫೋರ್ ಫೈವ್ ಫ್ಯಾಕ್ಟರ್ಸ್ ನೋಡ್ತೀವಿ. ಮಗುದು ಎಬಿಲಿಟಿ ಅಥವಾ ಕೋರ್ ಎಬಿಲಿಟೀಸ್, ಇವಾಗ ತೊಂದ್ರೆ ಎಷ್ಟಿದೆ, ಮಗುದು ಸ್ಟ್ರೆಂತ್ಸ್ ಎಷ್ಟಿದೆ ಅಂತ ನೋಡ್ತೀವಿ, ಆಯ್ತಾ? ಸ್ಟಿಮ್ಯುಲಬಿಲಿಟಿ ಅಂತ ನೋಡ್ತೀವಿ. ಅಂದ್ರೆ ನಾನೊಂದು ಮಗು ನನ್ನ ಹತ್ರ ಬಂದಾಗ ಒಂದು ಅಸೆಸ್ಮೆಂಟ್ ಅಂತ ಚೆಕ್ ಮಾಡಿದಾಗ ಆ ಮಗುಗೆ ನಾನು ಥೆರಪಿನೂ ಕೊಡ್ತೀನಿ. ತರಬೇತಿ ಕೊಟ್ಬಿಟ್ಟು ಓಕೆ ನಾ ಹೀಗ್ ಮಾಡಿದಾಗ ಮಗು ಹೀಗ್ ರಿಯಾಕ್ಟ್ ಮಾಡ್ತು, ನಾನು ಚೆನ್ನಾಗ್ ಮಾತಾಡಿಸಿದಾಗ ಈ ತರ ರಿಯಾಕ್ಟ್ ಮಾಡ್ತು, ಅಥವಾ ನಾನ್ ರೈಮ್ಸ್ ಹಾಡಿದಾಗ ಚುರ್ಕಾಯ್ತು, ಕಿವಿ ಚುರ್ಕಾಯ್ತು, ಕೇಳಿಸ್ಕೊಂತು ಮಗು, ಆ ತರ ನೋಡ್ತೀವಿ. ಆ ತರ ಆದಾಗ ಏನಾಗುತ್ತೆ, ಓ ಈ ಮಗುಗೆ ಹೇಳ್ಕೊಡೋದಕ್ಕೆ ನಾನ್ ಈ ತರ ರೈಮ್ಸ್ ಯೂಸ್ ಮಾಡಿ ಹೇಳ್ಕೊಟ್ರೆ ಬೇಗ ಕಲಿತಾನೆ. ಈ ತರ ಮಾಡಿದಾಗ ನಮ್ಗೊಂದು ಒಂದು ಐಡಿಯಾ ಬರುತ್ತೆ ಎಷ್ಟು ಟೈಮ್ ಹಿಡಿಬೋದು ಅಂತ. ಈ ಎಷ್ಟು ಟೈಮ್ ಹಿಡಿಬೋದು ಅಂತ ನಾವು ನೋಡೋದಕ್ಕಿಂತ ನಾನ್ ನೆಕ್ಸ್ಟ್ ಈಗ ಮೂರ್ ತಿಂಗಳಲ್ಲಿ ನಾನು ಎಷ್ಟು ಹೇಳ್ಕೊಡ್ಬೋದು, ಈಗ ಮುಂದೆ ಇನ್ನೊಂದು ಆರ್ ತಿಂಗಳಲ್ಲಿ ಎಷ್ಟು ಹೇಳ್ಕೊಡ್ಬೋದು ಅಂತ ನೋಡ್ತೀವಿ. ಈಗ ಮಗು ತೊಂದ್ರೆ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಇತ್ತು, ಮತ್ತೆ ಅವ್ರದ್ದು ಸ್ಟಿಮ್ಯುಲೆಬಿಲಿಟಿ ಅಂದ್ರೆ ಹೇಳ್ಕೊಟ್ರೆ ಕಲಿತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಇತ್ತು ಅಂದ್ರೆ ನಾನ್ ಹೇಳ್ಬೋದು ಒಂದ್ ವರ್ಷದಿಂದ ಒಂದ್ ಎರಡು ವರ್ಷದ ಒಳಗಡೆ ಅವರು ಕಲಿತಾರೆ ಅಂತ. ಆದ್ರೆ ಇದ್ರಲ್ಲಿ ಇನ್ನೊಂದು ತುಂಬಾ ಆ ಮುಖ್ಯವಾದದ್ದು ನಾವ್ ಏನ್ ಕನ್ಸಿಡರ್ ಮಾಡ್ಬೇಕು ಅಂದ್ರೆ, ಒಂದು ಬೆಳವಣಿಗೆಯಲ್ಲಿ ಏನಾಗುತ್ತೆ, ನಾವು ನಡಿಯಕ್ಕೆ ಬರೋ ತನಕ ನಾನು ಫುಟ್ಬಾಲರ್ ಆಗ್ಬೋದಾ ಇಲ್ವಾ ಅಂತ ಗೊತ್ತಾಗುತ್ತೆ ಅಲ್ವಾ? ಅಥವಾ ನನಗೆ ಆ ಮ್ಯೂಸಿಕ್ ಇಷ್ಟ ಇದೆಯೋ ಇಲ್ವೋ ಅಂತ ನನಗೆ ಗೊತ್ತಾಗದೆ ಒಂದು ಮೆದುಳಿನ ಡೆವಲಪ್ಮೆಂಟ್ ಮುಂದಕ್ಕೆ ಹೋದ್ಮೇಲೆ. ಎಲ್ಲಾ ರೀತಿ ಬೆಳವಣಿಗೆನೂ ಅದೇ ತರ, ಓಕೆನಾ? ಹಾಗಾಗಿ ನಾನು ಒಂದು ಲೇಯರ್ ಆಫ್ ಡೆವಲಪ್ಮೆಂಟ್ ಮುಗಿಸಿದ್ಮೇಲೆ ನನ್ಗೆ ಒಳಗಡೆ ಏನಿದೆ ಅಂತ ಗೊತ್ತಾಗುತ್ತೆ. ಒಂಥರ ಕ್ಯಾಬೇಜ್ ತರ ಒಂದು ಲೇಯರ್ ತೆಗೆದ್ಮೇಲೆ ಒಳಗಡೆ ಏನಿದೆ ಅಂತ ಗೊತ್ತಾಗುತ್ತೆ, ಆಯ್ತಾ? ಹಾಗಾಗಿ ನಾವು ಒಂದು ನಾವು ನಾವು ಫಸ್ಟ್ ಯಾರಾದ್ರೂ ಬಂದ್ರೆ ನಮ್ಮ ಹತ್ರ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಓಕೆ ಅಂತ, ಡಿಲೇ ಇದೆ ಇವಾಗ ತರಬೇತಿ ಬೇಕು ಅವರಿಗೆ, Speech Delay ಇದೆ ಅಂತ ಗೊತ್ತಾದ್ಮೇಲೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಅಂತ ಶುರು ಮಾಡಿದ್ಮೇಲೆ ಒಂದು ಮೂರ್ ತಿಂಗಳು ಆರ್ ತಿಂಗಳು ಆದ್ಮೇಲೆ ಒಂದು ನಮ್ಗೆ ಫಸ್ಟ್ ಏನ್ ಗೊತ್ತಾಗಿತ್ತು ಅಷ್ಟದ್ದು ನಾವು ಟ್ರೀಟ್ಮೆಂಟ್ ಮಾಡಿದ್ವಿ ಅಂತ ಇಟ್ಕೊಳ್ಳೋಣ. ಆಮೇಲೆ ನಮಗ್ ಗೊತ್ತಾಗತ್ತೆ, ಓ ಇನ್ನು ಏನೂ ತೊಂದ್ರೆ ಇಲ್ಲ, ಬರೀ ಇದೇ ತೊಂದ್ರೆ ಇದ್ದಿದ್ದು, ಇದು ಬಿಟ್ಟು ಮುಂದೆ ಏನು ತೊಂದ್ರೆ ಆಗ್ತಾ ಇಲ್ಲ ಅಂದ್ರೆ ಅಲ್ಲಿಗೆ ಮುಗೀತು. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಓ ನಾವ್ ಮಾತಾಡೋದ್ ಹೇಳ್ಕೊಟ್ವಿ, ಆ ಉಚ್ಚಾರಣೆ ಬರ್ತಾ ಇರ್ಲಿಲ್ಲ, ಸೊ ಮಾತು ಉಚ್ಚಾರಣೆ ಮಾಡೋದ್ ಹೇಳ್ಕೊಟ್ವಿ, ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಅವರಿಗೆ ಯಾವ ಪದನ ಎಲ್ಲಿ ಉಪಯೋಗಿಸ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅಂದಾಗ ನಮ್ದು ಗೋಲ್ ಅಂತ ಏನ್ ಹೇಳ್ತೀವಿ, ಗುರಿ ಏನಿರುತ್ತೆ ಥೆರಪಿದು ಅದು ಚೇಂಜ್ ಆಗುತ್ತೆ ಹೊರತು ಥೆರಪಿನೇ ಮುಗ್ದೋಗೋದಿಲ್ಲ.
ಇವಾಗ ನಾವು ಆ ಎನ್ವಿರಾನ್ಮೆಂಟ್ ಅಂತ ಹೇಳ್ತೀವಿ. ಮಗುಗೆ ಮಾತು ಕಲಿಬೇಕು ಅಂದ್ರೆ ಒಂದು ಒಳ್ಳೆ ಸ್ಟಿಮ್ಯುಲೇಬಲ್ ಎನ್ವಿರಾನ್ಮೆಂಟ್ ಇರ್ಬೇಕು. ಹಂಗಂದ್ರೆ ಯಾರಾದ್ರೂ ಒಬ್ರು ಮಾತಾಡಿಸ್ತಾ ಇರ್ಬೇಕು ಮಗುನ. ಬರೀ ಮಾತಾಡ್ಸೋದೇ ಅಲ್ಲ, ಮಾತಾಡ್ಸಿ ಒಂದು ಗ್ಯಾಪ್ ಕೊಟ್ಟು ಅದು ಮಗು ಅರ್ಥ ಮಾಡ್ಕೊಂತ, ಅದನ್ನ ಮಗು ವಾಪಸ್ ಹೇಳುತ್ತಾ, ಅಥವಾ ಇವಾಗ ನಾವು ಮಗು ನೀರ್ ಚೆಲ್ತು, ಓ ಬಿದೋಯ್ತು ಅಂತೀವಿ, ಬಿದೋಯ್ತು ಅಂದ್ಬಿಟ್ಟು ಸರಿ ಹಾಗಾದ್ರೆ ಬಾ ಒರ್ಸೋಣ ಅಂತ ಒರ್ಸ್ಬಿಟ್ಟು ತೆಗ್ದಿಟ್ಬಿಟ್ರೆ ಮಗು ಏನ್ ಮಾಡುತ್ತೆ ಅಂತ ನಮಗ್ ಗೊತ್ತಾಗೋದಿಲ್ಲ. ಹಾಗಾಗಿ ಕಾದ್ ನೋಡ್ದಾಗ ಮಗು ಏನ್ ಮಾಡುತ್ತೆ ಅಂತ ನೋಡೋದು, ಇಂಥದ್ದೆಲ್ಲ ಮಾಡಿದಾಗ ನಮಗೆ ಮಗು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಅರ್ಥ ಆಗುತ್ತೆ. ಇವಾಗ ಅದು ನಾನು ಏನ್ ಹೇಳ್ತೀನಲ್ಲ ಇಂಟರಾಕ್ಷನ್, ಅದ್ರಲ್ಲಿ ಕೊರತೆ ಇದ್ದಾಗ ಅದು ಮೇಜರ್ ಆಗಿ ಸ್ಪೀಚ್ ಡಿಲೇಗೆ ಕಾರಣ ಆಗುತ್ತೆ. ಒಂದ್ ತಾಯಿ ತಂದೆ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತಲ್ಲ, ಆದ್ರೆ ಟೈಮ್ ಸ್ಪೆಂಡ್ ಮಾಡೋದನ್ನ ಕ್ವಾಲಿಟಿ ಟೈಮ್ ಇರ್ಬೇಕು. ಮತ್ತೆ ಅದ್ರ ಮಕ್ಕಳು ಆಟ ಆಡ್ಬೇಕು. ಆಟ ಆಡದೆ ಇದ್ದಾಗ ಮತ್ತೆ ಬರೀ ಫೋನು ಮೊಬೈಲ್ ಅಥವಾ ಟಿವಿ ನೋಡ್ತಾ ಇದ್ದಾಗ ಕ್ವಾಲಿಟಿ ಆಫ್ ಆಟನೂ ಕಡಿಮೆ ಆಗತ್ತೆ. ಚೆನ್ನಾಗ್ ಆಟ ಆಡೋದಕ್ಕೂ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತೆ ಆ ಫಿಸಿಕಲ್ ಆಕ್ಟಿವಿಟೀಸು ಇಲ್ದೇ ಇದ್ದಾಗ ಅವಾಗ್ಲೂ ಕೊರತೆ ಆಗುತ್ತೆ. ಮತ್ತೆ ಆ ಬೇರೆ ಎಲ್ಲಾರು ಆ ಮಾತಾಡುವಾಗ ಒಂದು ಬೇರೆ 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 ರೀತಿ ಎಕ್ಸ್ಪೋಜರ್ ಇದ್ದಾಗ ಅವಾಗ್ಲೂ ಕೊರತೆ ಆಗ್ಬೋದು, ಅಥವಾ ಎಕ್ಸ್ಪೋಜರೇ ಇಲ್ಲದೆ ಇದ್ದಾಗ್ಲೂ ಕೊರತೆ ಆಗ್ಬೋದು. ಇದು ಅಲ್ದಲೇನೆ ಆ ನಾನು ಹೇಳ್ದಾಗೆ ಇಂಟರ್ನಲ್ ಡಿಫಿಕಲ್ಟೀಸ್ ಇಂದಾನು ಕೊರತೆ ಆಗ್ಬೋದು. ಭಾಷಣ ಚಿಕಿತ್ಸೆ is very effective. ತುಂಬಾ ನಾನು ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಇವಾಗ ಹತ್ತು ವರ್ಷದಲ್ಲಿ ನಾನು ಹೇಳೋದಾದ್ರೆ ಒಂದು ಅದೇ ಹೇಳಿದ್ನಲ್ಲ, ಒಂದು ಟ್ವೆಂಟಿ ಪರ್ಸೆಂಟ್ ಮಕ್ಕಳಲ್ಲಿ ತುಂಬಾ ಕಷ್ಟ ಆಯ್ತು ಅಂತ ಅನ್ಕೋಬಹುದು. ಬಟ್ ಒಂದು ಎಂಬತ್ತರಿಂದ ಹೆಚ್ಚು ಪರ್ಸೆಂಟ್ ಮಕ್ಕಳಲ್ಲಿ ಮಾತು ಬಂತು. ಆದ್ರೆ ರೈಟ್ ಥೆರಪಿಸ್ಟ್ ಇರ್ಬೇಕು, ಒಂದು ಟೀಚರ್ ಚೆನ್ನಾಗಿ ಹೇಳ್ಕೊಡೋದಲ್ದಲೆ ಆ ಪೋಷಕರು ಅವ್ರು ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನ ಕಲ್ತ್ಕೊಂಡು ಮನೇಲೂ ಆ ಮಾಡ್ತಾ ಹೋದ್ರೆ ಬೇಗ ಆ ಮುಂದೆ ಬರ್ತಾರೆ ಮಕ್ಕಳು. ಮನೇಲಿ ನೀವೇನ್ ಮಾಡ್ಬೇಕು, ಮನೇಲಿ ಒಂದು ಆಟ ಆಡ್ಬೇಕು, ಮಕ್ಳ ಜೊತೆ ಚೆನ್ನಾಗ್ ಆಟ ಆಡ್ಬೇಕು. ಕೂತ್ಕೊಂಡು ಅಂದ್ರೆ ನೀವ್ ಆಟ ಆಡೋದು, ಆ ನೀವ್ ಕೂತಿರೋದು ಮಕ್ಕಳಿಗೆ ಆಟ ಸಾಮಾನ್ ಕೊಡೋದು ಅಲ್ಲ, ನೀವು ಕೂತ್ಕೊಂಡು ಮಕ್ಕಳಿಗೆ ಆಟ ಆಡಿಸ್ಬೇಕು. ಮಕ್ಕಳು ನಿಮ್ ಹತ್ರ ಬರ್ತಾ ಇಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಾ ಇದ್ದಾರೆ ಅಂದ್ರೂ ತೊಂದ್ರೆ ಇಲ್ಲ. ಒಂದ್ ಹೊಸ ಆಟ ಸಾಮಾನ್ ತಗೊಳ್ಳಿ, ಅಥವಾ ಮನೇದೇ ಆ ಏನೇನ್ ಉಪಯೋಗಿಸ್ತೀವಿ ನಾವು ದಿನಚರಿ, ಅಡ್ಗೆ ಮನೆ ಸಾಮಾನ್ ಇರ್ಬಹುದು, ಬಟ್ಟೆ ತೆಗ್ದಿಡೋದು, ಏನೋ ಒಂದ್ ಆಟ ಸಾಮಾನ್ ತರಾನೇ ಯೂಸ್ ಮಾಡ್ಕೊಂಡು ಅದ್ರಲ್ಲಿ ನಾವ್ ಏನ್ ಮಾ ಏನೇನ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ಬೇಕು.
ಇವಾಗ ಏನಾಗಿದೆ ಅಂದ್ರೆ ಮಕ್ಕಳಲ್ಲಿ ಆ ಒಂದು ಸ್ಕೂಲ್ ಅಕಾಡೆಮಿಕ್ ಇನ್ಫಾರ್ಮೇಶನ್ ತುಂಬಾ ಬೇಗ ಶುರು ಆಗ್ಬಿಟ್ಟಿದೆ. ಅಂದ್ರೆ ಒಂದ್ ವರ್ಷದಲ್ಲೇ ಮಕ್ಳು ಎ ಬಿ ಸಿ ಡಿನು ಗೊತ್ತಿರುತ್ತೆ, ನಂಬರ್ಸ್ ಗೊತ್ತಿರುತ್ತೆ, ಎಲ್ಲದೂ ಗೊತ್ತಿರುತ್ತೆ. ಆದ್ರೆ ಅಡ್ಗೆ ಮನೆ ಸಾಮಾನ್ ಜೊತೆ ಏನ್ ಮಾಡೋದು, ಬಟ್ಟೆ ಏನ್ ಮಾಡೋದು, ಓಕೆ ಒಂದ್ ಗಿಡಕ್ ನೀರ್ ಹೆಂಗ್ ಹಾಕೋದು ಅಂತದ್ದು ಬೇಸಿಕ್ ಏನಂತ ಹೇಳ್ತೀವಿ ಅದ್ರಲ್ಲಿ ಏನು ಗೊತ್ತಿರೋದಿಲ್ಲ. ಇಂಥ ವಿಷಯಗಳು ಜಾಸ್ತಿ ಇಂಪಾರ್ಟೆಂಟ್ ಆಗತ್ತೆ ಮಾತು ಹೇಳ್ಕೊಡೋದ್ರಲ್ಲಿ. ನಾನು ಏನ್ ಮಾತಾಡ್ಬೇಕು, ನಾನು ಯಾವ ಪದನ ಎಲ್ಲಿ ಉಪಯೋಗಿಸ್ಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ ಆಟ ಒಂದು ತುಂಬಾ ಇಂಪಾರ್ಟೆಂಟ್ ಮೀಡಿಯಂ ಅಂತ ಹೇಳ್ತೀವಿ. ಈಗ ನಾವು ಆಟ ಆಡೋದ್ರಲ್ಲೇ ಒಂದೊಂದ್ ಪದ ಏನ್ ಉಪಯೋಗಿಸ್ತೀವಿ, ಅದು ಮಗು ಒಂದು ಖುಷಿಯಲ್ಲಿ ಒಂದು ಆ ನನ್ಗೆ ಇದು ಇಷ್ಟ ಆಗ್ತಿದ್ಯಪ್ಪ, ಅಪ್ಪ ಮಾಡ್ತಿರೋದು ಅಥವಾ ಅಮ್ಮ ಮಾಡ್ತಿರೋದು, ನಾನ್ ಹಿಂಗೆ ಮಾಡ್ಬೇಕು ಅನ್ನೋದು ಮೋಟಿವೇಶನ್ ಬರುತ್ತಲ್ಲ, ಅದ್ರಿಂದನೇ ಮಕ್ಳು ಬೇಗ ಮಾತ್ ಕಲಿತಾರೆ. ಬರೀ ಮಾತಾಡ್ದಲೇ ಮಧ್ಯದಲ್ಲಿ ಒಂದ್ ಸ್ವಲ್ಪ ಪಾಸು ಮಾಡ್ಬೇಕು. ಅಂದ್ರೆ ಓ ನಾನೇನೋ ಮಾತಾಡ್ದೆ, ಅದ್ ಅರ್ಥ ಆಯ್ತಾ ಇಲ್ವಾ ಅಂತ ನೋಡೋದಕ್ಕೆ ಒಂದ್ ಸ್ವಲ್ಪ ವೇಟ್ ಮಾಡಿ ಮಗು ಏನ್ ಮಾಡುತ್ತೆ ಅಂತ ನೋಡಿ ಮತ್ತೆ ಮಾತಾಡ್ಬೇಕು. ಇದು ತುಂಬಾ ಮುಖ್ಯ ಆಗತ್ತೆ ಮನೇಲಿ ನೀವು ಸ್ಪೀಚ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡೋದಕ್ಕೆ. ಮಾತು ತಡವಾಗೋದನ್ನ ತಡಿಬಹುದು. ಅದ್ನ ನಾನ್ ಹೇಳ್ದಾಗೆ ನಾವು ಸ್ಟಿಮ್ಯುಲೇಷನ್ ಅಂತ ಏನ್ ಹೇಳ್ತೀವಿ, ಮಾತು ಬರೋದಕ್ಕೆ ನಾವು ಏನೇನ್ ಮಾಡಬಹುದು, ಆ ಮಗುಗೆ ಏನೇನು ನಾವು ಹೇಳ್ಕೊಡ್ಬಹುದು, ಆ ಆಟದಲ್ಲಿ ಅಥವಾ ಏನೋ ಕೂತ್ಕೊಂಡು ನಾವು ದಿನಚರಿ ಕೆಲ್ಸ ಮಾಡೋದ್ರಲ್ಲೇ ನೋಡಿ ನೋಡಿ ಕಲಿಯೋದು, ಇದೆಲ್ಲ ನಾವು ಒಂದು ಒಳ್ಳೆ ರೀತಿಯಲ್ಲಿ ಇಂಟರಾಕ್ಟಿವ್ ಆಗಿ ಮಾಡಿದಾಗ ಮಾತು ತಡವಾಗೋದನ್ನ ಖಂಡಿತ ಆ ಹೆಲ್ಪ್ ಮಾಡ್ಬೋದು, ತಡಿಬೋದು. ಆದ್ರೆ ಇಂಟರ್ನಲ್ ಡಿಫಿಕಲ್ಟೀಸ್, ಮಗುಗೆ ಮೊದ್ಲಿಂದನೇ ತೊಂದ್ರೆ ಇತ್ತು ಅಥವಾ ಅವ್ರಿಗೆ ಬೇರೆ ತರಾನೇ ತೊಂದ್ರೆ ಇದೆ ಅಂದಾಗ ನಾವು ಅದನ್ನ ತುಂಬಾ ಪುಷ್ ಮಾಡೋದಕ್ಕೂ ಆಗಲ್ಲ, ಆಯ್ತಾ? ಇವಾಗ ನಾವು ಮೀನನ್ನ ಮರ ಹತ್ತು ಅಂದ್ರೆ ಆಗಲ್ಲ ಅಂತ ಹೇಳ್ತೀವಲ್ಲ, ಆ ತರ. ಅವಾಗ ನಾವೇನ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಇಲ್ಲ ಮಾತಾಡು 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 ಅಂತ ಪುಷ್ ಮಾಡೋದಕ್ಕಿಂತ ಮಗುನ ಅರ್ಥ ಮಾಡ್ಕೊಂಡು, ಮಗು ಕೊರತೆಗಳನ್ನ ಅರ್ಥ ಮಾಡ್ಕೊಂಡು ನಾವ್ ಅದ್ರ ಸುತ್ತ ಹೋಗಿ ಬೇರೆ ರೂಟ್ ತಗೊಂಡು ಸುತ್ತ ಹೋಗಿ ಅದನ್ನ ನಾವು ಅಡ್ರೆಸ್ ಮಾಡಿದಾಗ ಅವಾಗ ಮಕ್ಳು ಚೆನ್ನಾಗ್ ಮಾತಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ರೆ ನಾವು ಮಗುನ ಅರ್ಥ ಮಾಡ್ಕೊಂಡಷ್ಟು ಅದ್ರದ್ದು ಪ್ರೋಗ್ನೋಸಿಸ್ ಅಂತ ಏನ್ ಹೇಳ್ತೀವಿ ಅದು ಜಾಸ್ತಿ ಆಗತ್ತೆ.